ವಿಷವನ್ನಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಭವನು, ದ್ವೇಷ ಬಂದಾಗ ರೋಷ ಬಂದಾಗ ಅಂದಾಗ ಶಾಂತಿ ಸತ್ತಾಗ ಭಾನುಭೂಮಿ ಸಿಡಿದು ಹೋದಂತೆ ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ಈ ಮಣ್ಣಿನ ಸುಪುತ್ರನಾಗಿ ರಾಜಕೀಯ ರಂಗದಲ್ಲಿ ಚದುರಂಗದ ಆಟವನ್ನಾಡಿ ಅಪಾರ ಕೀರ್ತಿಯನ್ನು ಗಳಿಸಿ ನಾನೂಡುವ ತಂತ್ರಕ್ಕೆ ಮಣಿದು ಸೋತು ನಿಂತಿರುವರು ನನ್ನೂರಿನ ಯಜಮಾನರು. ವಂಶ ಪಾರಂಪರ್ಯವಾಗಿ ಬೆಳೆದು ಬಂದಿರುವ ನನ್ನ ಮನೆತನದ ಉಳಿವಿಗಾಗಿ ಧರ್ಮ ಧರ್ಮಗಳ ನಡುವೆ ವಿಷ ಬೀಜವನ್ನು ಬಿತ್ತಿ ಜಾತಿ ಜಾತಿಗಳ ನಡುವೆ ಎತ್ತುಗಟ್ಟಿ ಒಡೆದಾಡಿ ಜಗಳವಂತಾಡುವಂತೆ ಮಾಡಿ
ಮಾಡಿ
ರಾಜಾದಿ ರಾಜನಾಗಿ ಬೆಳೆಯುತ್ತಿರುವೆ ಈ ಕರುನಾಡಿನಲ್ಲಿ. ಯೌವನ ತುಂಬಿದ ಕನ್ಯರ ರಾಶಿಗೆ ಪ್ರವೇಶ ಮಾಡಿ ನಾನಿಚ್ಛಪಟ್ಟಂತೆ ಅನುಭವಿಸಿ ಅವರ ಕನಸನ್ನು ನಾಶ ಮಾಡಿ ಈ ಜಯಸೂರ್ಯ ಎಂತ ರಸಿಕನೆಂದು ನನ್ನ ಜೊತೆ ಕಾಲ ಕಳೆದ ಕನ್ಯರಿಗೆ ಗೊತ್ತು. ನನ್ನ ಬಹುದಿನದ ಕನಸು ಜ್ಯೋತಿ, ಅವಳ ಬಾಳಿನ ಅರಸನಾಗಿ ಅವಳ ಜೊತೆ ಚಕ್ಕಂದದ ಆಟವನ್ನಾಡಬೇಕೆಂದು ಆಸೆ ಪಟ್ಟೆ. ಆ ಅವಳ ದೇಹದ ಸಿರಿಯನ್ನು ಅನುಭವಿಸಿ ನಾನೆಂತ ರಸಿಕನೆಂದು ಅವಳಿಗೆ ತೋರಿಸುವೆ. ರಾಜಕೀಯ ತಲೆ ಒಡೆಯುವರ ರಾಜಕೀಯ, ತಲೆ ಹಿಡಿಯುವರ ರಾಜಕೀಯ, ತಲೆ ಉಳಿಸುವವರ ರಾಜಕೀಯ. ಐದು ವರ್ಷಕ್ಕೊಂದು ಬಾರಿ ಎಲೆಕ್ಷನ್ ಬರುತ್ತೆ. ನಿಮ್ಮ ಮನೆ ಬಾಗಿಲಿ ಬಂದು ಅಮ್ಮ ಅಪ್ಪ ಅಂತ ಬೇಡ್ತೀವಿ. ಯಾಕೆ ಗೊತ್ತಾ? ನೀವು ಕೊಡುವ ಒಂದು ಮತ ಭಿಕ್ಷೆಗಾಗಿ ನಮಗೇನು ಉಣ್ಣಕ್ಕೆ ಇಟ್ಟಿಲ್ಲ ಅಂತ ನನ್ನ ಇಪ್ಪತ್ತು ತಲೆಮಾರು ಕೊಂದು ತಿರುಸೊತ್ತು ಸೊತ್ತೈತಿ.
ಬಟ್ ರಾಜಕೀಯದಲ್ಲಿ ಉನ್ನತ ಸ್ಥಾನವನ್ನು ಬೆಳಿಬೇಕು ಅಂತಂದ್ರೆ ತಲೆ ಹಿಡಿಯೋಕ್ಕೂ ಸರಿ, ತಲೆ ಒಡೆಯೋಕ್ಕೂ ಸರಿ, ಪರ್ಸಂಗ ಬಿದ್ರೆ ಮಲ್ಗಾಕ ಹೆಣ್ಣು ಕೊಡ್ತೀವಿ, ಹಾಗೆ ಭೂಮಿಯಾಗೂ ಉಳ್ತೀವಿ. ಜ್ಯೋತಿ, ಜ್ಯೋತಿ, ಈ ರಸಿಕನಿಗೆ ನಿನ್ನ ದೇಹ ಸಿರಿಯನ್ನು ಅರ್ಪಿಸಿ ನನ್ನವಳಾಗಿ ನೀ ಕಾಲ ಕಳೆಯಬಾರದೆ? ಆ? <laughs>